ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ ರೂಪಣಾತ್ಮಕ ಮೌಲ್ಯಮಾಪನ ಎರಡು ನಾಲ್ಕನೇ ತರಗತಿಗೆ. ನನ್ನ ಚಾನಲ್ಗೆ ಇನ್ನು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಪ್ರಶ್ನೆಗಳಿದ್ದಾವೆ, ಅದರ ಜೊತೆಗೆ ಉತ್ತರನೂ ಬರೆದಿದ್ದೀನಿ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Write the meanings for the following words in Kannada. ಇದು ಎರಡು ಅಂಕಗಳ ಪ್ರಶ್ನೆ. ಇಲ್ಲಿ ಕಾಣ್ಬೋದು, ಎರಡು ಪದಗಳಿದ್ದಾವೆ ಇಂಗ್ಲೀಷಲ್ಲಿ, ಅವುಗಳ ಉತ್ತರವನ್ನು ಕನ್ನಡದಲ್ಲಿ ಬರೀಬೇಕಾಗತ್ತೆ. ಸೊ ಅದೇ ರೀತಿ second main question, write the meanings for the following words in English. So ಪದಗಳನ್ನು ಇಂಗ್ಲೀಷಲ್ಲಿ ಕೊಟ್ಟಿದ್ದಾರೆ, ಅದನ್ನು ಉತ್ತರ ಇಂಗ್ಲೀಷಲ್ಲೇ ಬರೀಬೇಕಾಗತ್ತೆ. ಇದಕ್ಕೆ ಎರಡು ಅಂಕ. ಮೂರನೇ ಪ್ರಶ್ನೆ, Some instructions are given below. Tick right the ones that you follow and cross out the ones that you don't. So ಎರಡು ಅಂಕಗಳ ಪ್ರಶ್ನೆ ಇದು. ಕೆಳಗೆ ಎರಡು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಅದನ್ನು ಓದಿ ಸರಿ ಇದ್ದರೆ ಸರಿ ಅಥವಾ ತಪ್ಪಿದರೆ ತಪ್ಪಂತ ಹಾಕಬೇಕಾಗತ್ತೆ ಮಕ್ಕಳು. ಇದು ಎರಡು ಅಂಕ ಪ್ರಶ್ನೆ. ಮುಂದಿನ ಪ್ರಶ್ನೆ, What do the colours of the traffic lights indicate? ಕೆಳಗಡೆ ಟ್ರಾಫಿಕ್ ಲೈಟ್ಗಳ ಬಣ್ಣವನ್ನು ಕೊಟ್ಟಿದೆ. ಮಕ್ಕಳು ಅದು ಏನನ್ನು ಸೂಚಿಸುತ್ತೆ ಅಂತ ಬರೀಬೇಕಾಗತ್ತೆ. ಇದು ಎರಡು ಅಂಕಗಳ ಪ್ರಶ್ನೆ. ಐದನೇ ಮೇನ್ ಪ್ರಶ್ನೆ, Put the words in the order and frame meaningful sentences. ಪದಗಳನ್ನು ಜಂಬಲಾಗಿ ಕೊಟ್ಟಿದ್ದೀನಿ, ಅದನ್ನು ಸರಿಪಡಿಸಿ ವಾಕ್ಯ ರಚನೆ ಮಾಡಿ ಬರೀಬೇಕಾಗತ್ತೆ. ಇದಕ್ಕೆ ಎರಡು ಅಂಕ. ಕೊನೆಯ ಪ್ರಶ್ನೆ, Answer the following questions. ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಒಂದು ಪ್ರಶ್ನೆಗೆ ಎರಡೂವರೆ ಅಂಕ, ಒಟ್ಟಾರೆ ಐದು ಅಂಕಗಳ ಪ್ರಶ್ನೆ ಇದು. ಸೊ ನೋಡಿದ್ರಲ್ಲ, ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹದಿನೈದು ಅಂಕಗಳಿಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.